ಈಗ ಇಂಥವೆಲ್ಲ ನೋಡಿದ ಕೂಡಲೇ ಇನ್ನೂ ಆದರೂ ಶರೀರದಲ್ಲಿ ರಕ್ತ ಅನ್ನೋದು ಕುದೀತಿರ್ತೈತಿ.
ಏನಾದ್ರೂ ಯುದ್ಧ ಈಗ ಆರಂಭ ಆಯ್ತು, ನಿಮಗೂ ಕೂಡ ಮಾಜಿ ಸೈನಿಕರಾಗಿ ನಿಮಗೂ ಕೂಡ ಆರ್ಡರ್ ಬಂದ್ರೆ ಏನ್ ಮಾಡಿ?
ನಾವು ಹೋಗಕ್ಕೆ ರೆಡಿ ಇದೀವಿ.
ಸರ್, ಎಲ್ಲರೂ ಒಟ್ಟಿಗೆ ನಾವು ನಮ್ಮ ನಮ್ಮ ಫಾರ್ಮೇಷನ್ಗೆ ಹೋಗಿ ನಾವು ಇನ್ಫಾರ್ಮ್ ಮಾಡ್ತೀವಿ.
ಸೈನಿಕರಷ್ಟೇ ಅಲ್ಲ, ಈಗ ಸಾರ್ವಜನಿಕರು ಜನರ ಸಹಿತ ನಮ್ಗೆ ಎಷ್ಟೋ ಜನ ನಮ್ಗೆ ಅಂದಿದ್ದಾರೆ, ನಾವು ಬರ್ತೀವಿ ನಮಗೆ ಕರ್ಕೊಂಡು ಹೋಗ್ರಿ ಅಂತ ಅನ್ನೋ ಮಾತನ್ನ ಹೇಳ್ತಾರೆ.
ಭಾರತ್ ಮಾತಾಕಿ ನಾವೆಲ್ಲ ಸೇನೆ ಯುದ್ಧಕ್ಕೆ ಹೋಗ್ಲಿಕ್ಕೆ ರೆಡಿ ಇದ್ದೇವೆ.
ಪ್ರವಾಸಿಗರ ಮೇಲೆ ಅಟ್ಟಹಾಸವನ್ನ ತೋರಿದಂತಹ ಉಗ್ರರ ಸೊಕ್ಕನ್ನ ಮುರಿಯುವಂತಹ ರೀತಿಯಲ್ಲಿ, ಅವರ ಹುಟ್ಟಡಗಿಸುವ ರೀತಿಯಲ್ಲಿ ನಿನ್ನೆ ಮಧ್ಯರಾತ್ರಿ 1:44 ಭಾರತೀಯ ಸೇನೆ ತಕ್ಕ ಪ್ರತ್ಯುತ್ತರವನ್ನು ನೀಡಿದೆ. 9 ಕಡೆಗಳಲ್ಲಿ ಉಗ್ರರ ಅಡಗು ತಾಣಗಳ ಮೇಲೆ ದಾಳಿಯನ್ನ ನಡೆಸಿದಂತಹ ಭಾರತೀಯ ಸೇನೆ ಪಾಕ್ನ ಮಧ್ಯರಾತ್ರಿಯಲ್ಲಿ ವಿಲವಿಲ ಒದ್ದಾಡುವಂತೆ ಮಾಡಿದೆ. ಅದರ ಕುರಿತಾಗಿ ಮಾತನಾಡೋದಕ್ಕೆ ನಮ್ಮ ಜೊತೆಗೆ ಇವತ್ತು ಮಾಜಿ ಸೈನಿಕರು ಮುಧೋಳದ ನಮ್ಮ Run TV ಸ್ಟುಡಿಯೋದಲ್ಲಿದ್ದಾರೆ. ಅವರು ಏನೇನೆಲ್ಲ ಹೇಳ್ತಾರೆ ಅದ್ರ ಬಗ್ಗೆ ಕೇಳೋಣ. ಸರ್, ಈ ಆಪರೇಷನ್ ಸಿಂಧೂರದ ಬಗ್ಗೆ ತಾವೇನು ಹೇಳ್ತೀರಿ?
ಆಪರೇಷನ್ ಸಿಂಧೂರದ ಬಗ್ಗೆ ಆರ್ಮಿ ಎಲ್ಲ 3 ಚೀಫ್ಗಳು ಮತ್ತು ರಾಷ್ಟ್ರಪತಿ ಅವರು, ನಮ್ಮ ಪ್ರಧಾನಮಂತ್ರಿಗಳು, ಇದೆಲ್ಲ ಹೈ ಲೆವೆಲ್ ಫಾರ್ಮೇಷನ್ಲಿ ಒಂದು ಕಾನ್ಫರೆನ್ಸ್ ಮೀಟಿಂಗ್ ಆಗುತ್ತೆ. ಆ ಮೀಟಿಂಗ್ ಆದಮೇಲೆ ಆದೇಶ ಮಾಡ್ತಾರೆ. ಆದೇಶಕ್ಕನುಸಾರ ಏರ್ಫೋರ್ಸ್ನವರು ಆ ಥರ ಹೋಗಿ ಬೊಂಬಾರ್ಡ್ಮೆಂಟ್ ಮಾಡಿದ್ದಾರೆ. ನಂತರ ನಮ್ಮ ಸೇನಾಧಿಕಾರಿಗಳು ಎಲ್ಲರೂ ಸೇರಿ ಭಾಳ ಒಳ್ಳೆಯ ವಿಜೃಂಭಣೆಯಿಂದ ಇದನ್ನು ಕಾರ್ಯಕ್ರಮ ಮಾಡಿದ್ದಾರೆ ಅಂತ ನನಗೆ ಭಾಳ ಹೆಮ್ಮೆ ಇದೆ.
ಈಗ ಒಂದು ವೇಳೆ ಈಗ ಅಲ್ಲಿ ಏನು ಪಾಕ್ ಆಕ್ರಮಿತ ಕಾಶ್ಮೀರ ಪ್ರದೇಶದಲ್ಲಿ ಈ ಒಂದು ದಾಳಿ ಆಗಿರುವಂತದ್ದು ನಿನ್ನೆ ಆಪರೇಷನ್ ಸಿಂಧೂರದಲ್ಲಿ, ಅವ್ರು ಯಾವ ರೀತಿಯಲ್ಲಿ ಗುರುತಿಸ್ತಾರೆ ಇದು ಉಗ್ರರ ಅಡಗುತಾಣ, ಇದು ಸಾರ್ವಜನಿಕರು ಅಂತ ಹೇಳಿ?
ನಮ್ಮ ಇಂಟೆಲಿಜೆಂಟ್ ರಿಪೋರ್ಟ್ ಪ್ರಕಾರ, ಆಮೇಲೆ ನಾವು ಅಲ್ಲಿ ಏನು ಲೇಔಟ್ ಇದೆಯಲ್ಲ, ಆ ಲೇಔಟ್ ಬಗ್ಗೆ ನಮಗೆ ಆಲ್ರೆಡಿ ಇನ್ಫಾರ್ಮೇಷನ್ ಸಿಗುತ್ತೆ. ಇನ್ಫಾರ್ಮೇಷನ್ ಸಿಕ್ಕ ಮೇಲೆ ಎಷ್ಟು ದೂರ ಇದೆ, ಎಷ್ಟು ಎತ್ತರ ಇದೆ, ಅದಕ್ಕೆ ಅನುಸರಿಸಿ ನಾವು ಪೈಲಟ್ ಆಫೀಸರು ಅಲ್ಲಿ ಬಾಂಬ್ ಹಾಕ್ತಾರೆ.
ಅಲ್ಲೇ ಉಗ್ರರು ಇರ್ತಾರಂತ ಪಕ್ಕ
100% ಆ ಉಗ್ರರ ತಾಣಗಳು ನಮಗೆ ಆಲ್ರೆಡಿ ಗೊತ್ತಿರುತ್ತೆ. ನಮ್ಮ ಆರ್ಮಿ ಟ್ರೈನಿಂಗ್ ಕ್ಯಾಂಪ್ ಯಾವ ಉಗ್ರರ ಸಾರ್ವಜನಿಕರದ್ದು ಯಾವ ಇದೆ ಅಂತ ನಮಗೆಲ್ಲ ಗೊತ್ತಾಗುತ್ತೆ. ಆ ಇನ್ಫಾರ್ಮೇಷನ್ ಪ್ರಕಾರ ಅವರು ಬಾಂಬಾರ್ಡ್ಮೆಂಟ್ ಮಾಡ್ತಾರೆ.
ಸಾರ್ವಜನಿಕರು ಕೂಡ ಅಲ್ಲಿ ಸಾಯುವಂತ ಸಂಭವಗಳಿರುತ್ತಲ್ಲ.
ಮೊದಲೇ ಮಾತು ನಾನು ಹೇಳಬೇಕಂತಂದ್ರೆ, ನಾನು Subedar major honour lieutenant Anand Badiger, Mudhol. ಈಗಾಗಲೇ ನಾವು OP Prakakram, OP Vijay, OP Rakshak ಇಂತೆಲ್ಲ ಆಪರೇಷನ್ ಎಲ್ಲ ಮಾಡಿದ್ದೀವಿ. ಅದೇ ರೀತಿ ಇದು ಒಂದು ಸಿಂಧೂರ್ ಅಂತ ಈಗ ಆಪರೇಷನ್ ಮಾಡ್ತಾ ಇರೋದು. ಇದರಲ್ಲಿ ನಿನ್ನೆ ರಾತ್ರಿ ನಮ್ಮ ಏರ್ಫೋರ್ಸ್ದವರು ಅಲ್ಲಿ ಹೋಗಿ ಅಟ್ಯಾಕ್ ಮಾಡಿದ್ದಾರೆ. ಅಟ್ಯಾಕ್ ಮಾಡಿ ಒಂದು 30-35 ಜನ ಉಗ್ರಗಾಮಿಗಳನ್ನ ಈಗ ಸೆರೆ ಪಡೆದಿದ್ದಾರೆ. ಇದೇ ರೀತಿ ಇನ್ನೂ ಆದರೂ ಇದಾವೆ, ಇನ್ನೂ ಕ್ಯಾಂಪ್ಗಳು ಅವರದ್ದು. ಆಲ್ರೆಡಿ ನಮ್ಮ ಪಾಕಿಸ್ತಾನದಲ್ಲಿ ನಮ್ಮ INT ಇದರಿಂದ ನಮಗೆ ಮುಖಾಂತರ ಎಲ್ಲ ಗೊತ್ತಾಗತ್ತದ ಅವರು ಎಲ್ಲೆಲ್ಲಿ ಇದ್ದಾರೆ ಅಂತೇಳಿ. ಅದೇ ರೀತಿ ಈಗ ಅವರ ಮೇಲೆ ಈಗ ಒಂದು ಅಟ್ಯಾಕ್ ಮಾಡಿದ್ದಾರೆ. ಇನ್ನು ಮುಂದೆ ಈಗ ನಾವು ಪಾಕಿಸ್ತಾನ ಮೇಲೆ ಡೈರೆಕ್ಟಾಗಿ ಲಡಾಯಿ ಮಾಡಿಲ್ಲ, ಆದರೆ ನಾವು ಉಗ್ರಗಾಮಿಗಳೇನಿದೆಯಲ್ಲ ಮೇನು ಅದನ್ನು ನಾವು ಸೆರೆ ಬಿಡಬೇಕಾಗಿದೆ. ಈಗ ಅದನ್ನೇ ಈಗ ಕೆಲಸ ಮಾಡಿರೋದು. ಇದೊಂದು ತುಂಬ ಸಂತಸದ ವಿಷಯ. ಇನ್ನು ಮುಂದೆ ಆದರೂ ಸಹಿತ ಈಗ ನಾವು ಪಾಕಿಸ್ತಾನದ ಮೇಲೆ ಲಡಾಯಿ ಮಾಡಬೇಕಂತಂದರೆ ಈಗ ನಮ್ಮ ಒಂದು ನಮ್ಮ ಸಾರ್ವಜನಿಕರನ್ನ ಕ್ಷೇಮವನ್ನು ವಿಚಾರಿಸಿಕೊಂಡು ನಾವು ಲಡಾಯಿ ಮಾಡಬೇಕಾಗ್ತದೆ. ಅದಕ್ಕಾಗಿ ಹೇಳೋದೇನಪ್ಪ ಅಂತಂದರೆ, ನಮ್ಮ ಸಾರ್ವಜನಿಕರು ಇದಕ್ಕೆ ಒಂದು ಬೆಂಬಲವನ್ನು ಕೊಡಬೇಕಾಗುತ್ತೆ. ಈಗ ರೀತಿ ಬೆಂಬಲ ಕೊಟ್ಟರೆ ದೇಶದ ಎಲ್ಲರೂ ಜನರು ಕೂಡ ಬೆಂಬಲ ಕೊಟ್ಟರೆ ಮಾತ್ರ ಸಾಧ್ಯ ಇದು. ಯಾಕಪ್ಪ ಅಂತಂದರೆ, ಈಗ ಸಾರ್ವಜನಿಕರ ಮೇಲೆ ಏನೂ ಹತ್ಯೆ ಆಗಬಾರ್ದು ಅಂತೇಳಿ ನಾವು ಲಡಾಯಿ ಮಾಡ್ತೀವಿ. ಯಾವಾಗಲೂ ನಮ್ಮ ಮೂರು ಸೇನಾಗಳು ಯಾವತ್ತು ವಿಚಾರ ಮಾಡೋದು ಏನಂತಂತಂದ್ರೆ, ಒಬ್ಬ ನಿರ್ದೋಷಿ ಅಥವಾ ಒಬ್ಬ ಸಾರ್ವಜನಿಕನೂ ಹೊಡೆಬಡಿಬಾರದು, ಅವನಿಗೇನೂ ಆಗಬಾರ್ದು. ಆ ರೀತಿಯಾಗಿ ನಾವು ಒಂದು ಮಿಲಿಟೆಂಟನ್ನು ಹೊಡಿಬೇಕಾಗ್ತದೆ. ಅದನ್ನೇ ಈಗ ಒಂದು ಒಳ್ಳೆಯ ಒಂದು ಪ್ಲ್ಯಾನಿಂಗ್ ಮಾಡಿ ನಮ್ಮ ಎಲ್ಲ ಸೀನಿಯರ್ ಆಫೀಸರ್ಸ್ ಎಲ್ಲ ಕೂಡಿ ಇದೊಂದು ಪ್ಲ್ಯಾನಿಂಗ್ ಮಾಡಿ ಇದು ನಿನ್ನೆ ಮಾಡಿರೋದು. ಇನ್ನು ಮುಂದಾದರೂ ಈಗ ಒಂದು ಮೋಕ್ ಡ್ರಿಲ್ ಅಂತ ಒಂದು ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಈ ಮೋಕ್ ಡ್ರಿಲ್ನಲ್ಲಿ ನಮ್ಮ ಎಷ್ಟೋ ಅಲ್ಲಿ ಸಮೀಪದಲ್ಲಿ ಇದ್ದಾರೆ, ಅವ್ರಿಗೆಲ್ಲರಿಗೂ ವಾಪಸ್ ಹಿಂದಿರುಗಿಸಿದ್ದಾರೆ. ಲಡಾಯಿ ಸ್ಟಾರ್ಟ್ ಆಯ್ತಪ್ಪ ಅಂತಂದ್ರೆ ನಮ್ಮ ಸಾರ್ವಜನಿಕರಿಗೆ ಏನು ಆಗಬಾರ್ದು ಅಂತೇಳಿ ಅವ್ರನ್ನ ಮೊದಲು ಎಚ್ಚರಿಸಬೇಕಾಗಿದೆ.
ಈಗ ದೇಶದಲ್ಲಿ ಮಾಕ್ ಡ್ರಿಲ್ ನ ಇವತ್ತು ನಡೆಸುವಂತಹ ಎಲ್ಲ ಸಾಧ್ಯತೆಗಳನ್ನ ಮಾಡ್ತಾ ಇದ್ದಾರೆ. ಕೆಲವು ಕಡೆಗಳಲ್ಲಿ ಆರಂಭ ಮಾಡಿದ್ದಾರೆ. ಅದರ ಹಿಂದಿನ ರಾತ್ರಿಯೇ ಅಲ್ಲಿ ಏನಂತ ಹೇಳಿದ್ರೆ ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿ ಉಗ್ರರ ಅಡಗುತನಗಳ ಮೇಲೆ ದಾಳಿಯನ್ನ ಭಾರತೀಯ ಸೇನೆ ಮಾಡಿದ್ರು. ಒಟ್ಟಿನಲ್ಲಿ ಹಾಗಾದ್ರೆ ಮಾಕ್ ಡ್ರಿಲ್ ಯಾವ ರೀತಿಯಾಗಿ ಇರುತ್ತೆ ಅಂತ ಹೇಳಿ ನಾವು ಮಾಜಿ ಸೈನಿಕರನ್ನ ಕೇಳೋಣ. ಯಾವ ರೀತಿಯಾದಂತಹ ಯೋಜನೆಯನ್ನ ಮಾಡ್ಕೊಳ್ತಾರೆ ಸರ್ ಮಾಕ್ ಡ್ರಿಲ್ ಮಾಡ್ಬೇಕು?
ನಮಸ್ಕಾರ. ಮೊದಲನೇದಾಗಿ ನಾನು ಸುಬೇದಾರ್ ಸಕಾರಾಮ್ ಶಿಂದೆ ಅಂತ ರಿಟೈರ್ಡ್. ನಾನು 2018ರಲ್ಲಿ ರಿಟೈರ್ಮೆಂಟ್ ಬಂದೆ. ಈಗ ಏನು ಪ್ಲ್ಯಾನಿಂಗ್ ಹೈ ಲೆವೆಲ್ ಕಮಾಂಡರ್ ಲೆವೆಲ್ದಾಗ ಈಗ ಏನು ಪ್ಲ್ಯಾನಿಂಗ್ ಮಾಡ್ಕೇಶಿಂದ ಇದೊಂದು ಅಟ್ಯಾಕ್ ಮಾಡಿದರು, ನಮಗೊಂದು ಹೆಮ್ಮೆಯ ವಿಷಯ. ಮತ್ತು ನಮಗೂ ಒಂದು ಈಗ ಇಂಥವೆಲ್ಲ ನೋಡಿದ ಕೂಡಲೇ ಇನ್ನೂ ಆದರೂ ಶರೀರದಲ್ಲಿ ರಕ್ತ ಅನ್ನೋದು ಕುದೀತಿರ್ತೈತಿ. ಇದು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ನಮ್ಮ ಸೈನಿಕರಷ್ಟೇ ಅಲ್ಲ, ಈಗ ಸಾರ್ವಜನಿಕರು ಜನರ ಸಹಿತ ನಮ್ಗೆ ಎಷ್ಟೋ ಜನ ನಮ್ಗೆ ಅಂದಿದ್ದಾರೆ, ನಾವು ಬರ್ತೀವಿ ನಮ್ಮನ್ನು ಕರ್ಕೊಂಡು ಹೋಗ್ರಿ ಅಂತ ಅನ್ನೋ ಮಾತನ್ನು ಹೇಳ್ತಾರೆ. ಇದು ನಮಗೊಂದು ಬಹಳ ಸಂತೋಷದ ವಿಷಯ. ಆಮೇಲೆ ಒಳಗೆ ರಕ್ತ ಕುದೀತಿತ್ತಂತಾರಲ್ಲ, ಆ ರೀತಿ ನಮಗೊಂದು ಪ್ರೋತ್ಸಾಹ ಕೊಟ್ಟಂಗಾಯ್ತು, ನಮ್ಗೆ ಸಪೋರ್ಟ್ ಕೊಟ್ಟಂಗಾಯ್ತು, ದೇಶಕ್ಕೆ ಒಂದು ದೇಶಭಕ್ತಿನೂ ಆಯಿತು, ದೇಶದ ಸೈನಿಕರಿಗೂ ಒಂದು ಗೌರವ ಸಪೋರ್ಟ್ ಕೊಟ್ಟಂಗಂತ ನಾನು ತಿಳ್ಕೊತೀನಿ. ಆಮೇಲೆ ಇದು ಬ್ಲ್ಯಾಕ್ಔಟ್ ಡ್ರಿಲ್ ಒಂದು ಮಾಡ್ತಾರಲ್ಲ, ಇದು ಸಾರ್ವಜನಿಕರಿಗೆ ಏನು ಅನಾಹುತ ಆಗಬಾರ್ದು, ಇದು ಆಗಬಾರ್ದು. ಅನಾಹುತ ಆಗೋದಂತೂ ಯಾರಿಗೂ ತಪ್ಪಿಸ್ಲಿಕ್ಕಂತೂ ಆಗೋದಿಲ್ಲ, ಆದರೂ ಆದಷ್ಟು ಕಡಿಮೆ ಪ್ರಮಾಣದಲ್ಲಿ ಆಗಬೇಕಂತ ಹೇಳಿ ಕಿಶಿಂದ ನಾವು ಅದೊಂದು ಡ್ರಿಲ್ ಒಂದು ಕ್ಯಾರಿ ಔಟ್ ಮಾಡ್ತೀವಿ.
ಈಗ ಪ್ರಮುಖವಾಗಿ ಏನಂತ ಹೇಳಿದ್ರೆ ಸೇನೆಗಳು ಅಂತ ಹೇಳಿದ್ರೆ ಅಲ್ಲಿ ಮುಖ್ಯವಾಗಿ ಬರುವಂತಹದ್ದು ವಾಯು ದಾಳಿ ಅಥವಾ ಕ್ಷಿಪಣಿ ದಾಳಿಗಳ ಬಗ್ಗೆನೇ, ಅಣುಬಾಂಬ್ಗಳ ಬಗ್ಗೆನೇ ಹೆಚ್ಚಾಗಿ ಚರ್ಚೆ ಆಗ್ತಾ ಇದೆ. ಅದ್ರ ಬಗ್ಗೆ ಸೈನಿಕರು ಏನ್ ಹೇಳ್ತಾರೆ, ಮಾಜಿ ಸೈನಿಕರು ಏನ್ ಹೇಳ್ತಾರೆ, ನಾವು ಇಲ್ಲಿ ಕೇಳೋಣ. ಏನು ಅಣುಬಾಂಬಿನ ಬಗ್ಗೆ ಯಾವ ರೀತಿ?
ನಮಸ್ಕಾರ, ನಾನು ಶಿವಾನಂದ್ ಯರ್ಗುದ್ರಿ, ಎಕ್ಸ್ ಆರ್ಮಿ ಹವಾಲ್ದಾರ್ಲಿ ರಿಟೈರ್ಡ್ ಆಗಿ ಬಂದಿದ್ದೀನಿ. ನಾವು ನಮ್ಮ ಅನುಭವದ ಪ್ರಕಾರ ದಾಳಿ ಮೂರು ಪ್ರಕಾರ ಆಗುತ್ತೆ. ಒಂದು ಏರ್ ಅಟ್ಯಾಕ್ ಆಗುತ್ತೆ, ಒಂದು ನ್ಯೂಕ್ಲಿಯರ್ ದಾಳಿ ಆಗೋ ಚಾನ್ಸಸ್ ಇರುತ್ತೆ, ಒಂದು ಏರ್ ಸ್ಟ್ರೈಕು, ಒಂದು ನ್ಯೂಕ್ಲಿಯರು, ಒಂದು ಬಯಾಲಜಿ ಅಂತ. ಈಗ ನ್ಯೂಕ್ಲಿಯರ್ ಆದರೆ ಜನ ನಾಗರಿಕರಿಗೆ ತಿಳಿಸೋದೇನೆಂದರೆ, ಮನೆಯಲ್ಲಿದ್ದರೆ ತಮ್ಮ ಮನೆ ಸೈರನ್ ಯಾವಾಗ ಆಗುತ್ತೆ ಅವಾಗ ಲೈಟೆಲ್ಲ ಆಫ್ ಮಾಡಬೇಕು, ಕಿಟಕಿನ ಮುಚ್ಚಬೇಕು, ನಿಯರೆಸ್ಟ್ ಕಿಟಕಿ ಬಳಿ ನಿಂದಿರಬಾರ್ದು, ಗೋಗಲ್ ಹಾಕಿದರೆ ಗೋಗಲ್ ತೆಗಿಬೇಕು ಮನೆ ಒಳಗಡೆ ಇದ್ದರೆ. ಅಚಾನಕ್ ಮನೆ ಹೊರಗಡೆ ಇದ್ದರೆ ಎಲ್ಲಿ ನಿಯರೆಸ್ಟ್ ಒಂದು ಮನೆ ಇರುತ್ತೆ, ಗಿಡ ಇರುತ್ತೆ, ಅಲ್ಲಿ ಅಡ್ಕೋಬೋದು. ಇಲ್ಲ ಓಪನ್ ಏರಿಯಾ ಇದ್ದರೆ ಜಸ್ಟ್ ಏನು ಮಾಡಬೇಕು ಅಂತಂದರೆ, ಯಾವ ಕಡೆಯಿಂದ ದಾಳಿ ಬರ್ತಾ ಇರುತ್ತೆ ಆ ಕಡೆ ಜಸ್ಟ್ ಈ ರೀತಿ ಕೂತು ಕಿವಿ, ಕಣ್ಣು, ಮೂಗು ಮುಚ್ಚಿ ತಲೆನ ಕೆಳಗಡೆ ಮಾಡ್ಬೇಕು. ಜಸ್ಟ್ ಈ ಮೂಮೆಂಟ್ ಮಾಡಿದರೆ ತಮ್ಮಿಂದ ಸ್ವಲ್ಪ ಮಟ್ಟಿಗೆ ಆದ್ರೂ ರಕ್ಷಣೆ ಆಗ್ಬೋದು. ಯಾಕಂದ್ರೆ ನ್ಯೂಕ್ಲಿಯರ್ ಆದರೆ ಒಂದು ಬೆಂಕಿ ಬರುತ್ತೆ, ಮತ್ತು ಒಂದು ಕಣ್ಣಿಗೆ ಕಣ್ಣು ನೇರವಾಗಿ ನೋಡಿದರೆ ಕಣ್ಣು ಹೋಗೋ ಪರಿಸ್ಥಿತಿ ಇರುತ್ತೆ 20 ಕಿಲೋಮೀಟರ್ವರೆಗೂ. ಮತ್ತು ಪಪ್ಪಡ ಪಪ್ಪಡ ಥರ ಚರ್ಮ ಎಲ್ಲ ಇದಾಗುತ್ತೆ, ಅದನ್ನು ರಕ್ಷಣೆ ಮಾಡ್ಕೋಬೇಕು. ಈ ಅಟ್ಯಾಕ್ ಇದ್ದಾಗ ಹಾಫ್ ಶರ್ಟ್ ಹಾಕ್ಬಾರ್ದು, ಮೈಗಂಟೋ ಥರ ಅರ್ಬಿ ಹಾಕ್ಬಾರ್ದು, ಲೂಸ್ ಇರಬೇಕು, ಫುಲ್ ಬಟ್ಟೆ ಹಾಕಬೇಕು, ಗಾಗಲ್ ಹಾಕೋಬಾರ್ದು. ಈಗ ಇದನ್ನು ಪ್ರಾಕ್ಟೀಸ್ ಮಾಡಬೇಕು. ಯಾವಾಗ ಏನಾಗುತ್ತೆ ಅಂತ ಹೇಳೋಕ್ಕಾಗಂಗಿಲ್ಲ. ಈ ನಾಗರಿಕರಿಗೆ ತಿಳಿಸೋದ್ರಿಂದ ತಿಳಿಸೋದು ಇದೇ ಇದೆ.
ಎಷ್ಟು ಕಿಲೋಮೀಟರ್ ಇಂದ ಎಷ್ಟು ಕಿಲೋಮೀಟರ್ ಅಟ್ಯಾಕ್ ಬರ್ಬೋದು?
ಸರ್, ನಿಯರೆಸ್ಟು ಒಂದು ನ್ಯೂಕ್ಲಿಯರ್ ಎಲ್ಲಿ ಬಾಂಬ್ ಬೀಳುತ್ತೆ ಅದು 8 ಕಿಲೋಮೀಟ್ರ್ವರೆಗೂ ಯಾವುದೇ ಇದ್ರೂ ಸುಟ್ಟು ಬೂದಿ ಆಗುತ್ತೆ. 8 ಕಿಲೋಮೀಟ್ರ್ವರೆಗೂ ಅದೇನಾಗುತ್ತೆ ಅಂದರೆ ಮನುಷ್ಯ ಬದುಕಿರ್ತಾನೆ, ಆದರೆ ಮೈಯಲ್ಲಿ ಏನು ರಕ್ತ ಇರಂಗಿಲ್ಲ.
ಎಷ್ಟು ದೂರ ಹೋಗುತ್ತೆ?
ಅದು ನಿಯರೆಸ್ಟ್ ಎಫೆಕ್ಟ್ ಅಂದರೆ 20ರಿಂದ 30 ಕಿಲೋಮೀಟ್ರು, 30 ಕಿಲೋಮೀಟ್ರ್ವರೆಗೂ ಇರುತ್ತೆ. ಈ ರೀತಿ ಪ್ರಾಕ್ಟೀಸು ಡ್ರಿಲ್ಲು ಮೊದಲಿಂದ ಮಾಡ್ತಾಯಿದ್ರೆ ಸ್ವಲ್ಪ ಮಟ್ಟಿಗೆ ರಕ್ಷಣೆ ಆಗುವ ಚಾನ್ಸಸ್ ಇದೆ.
ಎಸ್, ಈಗ ಬ್ಯಾಕಪ್ ಡ್ರಿಲ್ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನಮ್ಮ ಜೊತೆಗೆ ಕೊಡ್ತಾರೆ ಇವರು ಮಾಜಿ ಸೈನಿಕರು. ಸರ್, ಯಾವ ರೀತಿಯಾಗಿರುತ್ತೆ?
ಬ್ಯಾಕಪ್ ಡ್ರಿಲ್ ಅಂದರೆ ಸಾರ್ವಜನಿಕ ತೊಂದರೆ ಆಗಬಾರ್ದು. ಫಸ್ಟ್ ಲೈಟು ಅಂದರೆ ಸಾಯಂಕಾಲ 6 ಗಂಟೆಗೆ ಎಲ್ಲ ಲೈಟ್ ಆಫ್ ಮಾಡಬೇಕು. ನಮ್ಮ ಭಾರತ ದೇಶದ 244 ಜಿಲ್ಲೆಗಳಲ್ಲಿ ಸುಮಾರು ಕಾರವಾರದಿಂದ ಜಮ್ಮು ಕಾಶ್ಮೀರವರೆಗೆ ಪಂಜಾಬ್, ಜಮ್ಮು ಕಾಶ್ಮೀರ್, ರಾಜಸ್ಥಾನ್, ಗುಜರಾತ್ ಮತ್ತು ಕರ್ನಾಟಕ ಬೌಂಡ್ರಿ, ಗೋವಾ ಬೌಂಡ್ರಿ ಹಿಡಿದು ಈ ಎಲ್ಲ ಜಿಲ್ಲೆಗಳಲ್ಲಿ ಎಲ್ಲರಿಗೆ ಆಲ್ರೆಡಿ ಇನ್ಫಾರ್ಮೇಷನ್ ಮಾಡ್ತಾರೆ. ಆ ಇನ್ಫಾರ್ಮೇಷನ್ ಪ್ರಕಾರ ತಾವೆಲ್ಲರೂ ಸಾಯಂಕಾಲ 6 ಗಂಟೆಗೆ ಲೈಟ್ ಆಫ್ ಮಾಡಬೇಕು. ನಂತರ ಆರಂಭ ಆಗೋಕೆ ಅಚಾನಕ್ ಯುದ್ಧ ಆಗೋದು ಬೇರೆ.
ಅಂದ್ರೆ ಇದು ಯುದ್ಧ ಆರಂಭ ಆದ್ರೆ
ಇದೆಲ್ಲ ಅವ್ರ UN ಜೊತೆ ಮಾತನಾಡಿ ಸೈರನ್ ಹೊಡಿತಾರೆ. ಸೈರನ್ ಹೊಡೆದ ನಂತರ ಅಚಾನಕ್ ಬರೋದಂದ್ರೆ ಎಲ್ಲರಿಗೆ ಆಗೋದಿಲ್ಲ. ದನ ಕರ ಇರ್ತಾವ, ಅವ್ರ ತೋಟ ಇರ್ತವೆ, ಎಲ್ಲ ಇನ್ನಿತರ ಸಾಮಗ್ರಿಗಳನ್ನು ಬಿಟ್ಟು ಯಾರು ಅಷ್ಟು ಬೇಗನೆ ಬರೋದಿಲ್ಲ. ಇದನ್ನು ಅವರಿಗೆ ತಿಳಿಸ್ಕೊಡೋದು ಏನಂದರೆ, ಈ ಥರ ಆದರೆ ಸಂಭವ ಆದರೆ ನಿಮಗೆಲ್ಲರೂ ಈ ರೀತಿ ಮಾಡ್ಲಿಕ್ಕೆ ಇದೊಂದು ರಿಹರ್ಸಲ್ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅವರು ಸಾಯಂಕಾಲ 6 ಗಂಟೆಗೆ ತಮ್ಮ ಇದು ಜಾನುವಾರು ಮತ್ತು ತಮ್ಮ ಇನ್ನಿತರ ಏನಾದರೂ ಇಂಪಾರ್ಟೆಂಟ್ ಐಟಮ್ ಇದ್ರೆ ಅದನ್ನು ತೊಗೊಂಡು ಸುಮಾರು 20-30 ಕಿಲೋಮೀಟರ್ ಬ್ಯಾಕ್ ಬರಬೇಕು. ಸಾರ್ವಜನಿಕರಿಗೆ ಹಾನಿ ಆಗಬಾರ್ದಂತ ಇದು ನಮ್ಮ ಸೇನೆಯ ಉದ್ದೇಶ. ಅದಕ್ಕೋಸ್ಕರ ಇದನ್ನು ಡ್ರಿಲ್ ಮಾಡ್ತಾ ಇದ್ದಾರೆ. ಡಿಚ್ ಕಮ್ ಬಂಡ್ ಅಂದರೆ ನಮ್ಮ ಪಾಕಿಸ್ತಾನ ಸೇನೆಯಿಂದ ಒಂದು ಸುಮಾರು ಒಂದು 30 ಕಿಲೋಮೀಟರ್ ಇರ್ಬೋದು, 20 ಕಿಲೋಮೀಟರ್ ಇರ್ಬೋದು. LC ಲೈನಿಂದ ಡಿಚ್ ಕಮ್ ಬಂಡ್ ಅಂದರೆ ಸುಮಾರು ಒಂದು ದೊಡ್ಡ ಒಂದು 50ರಿಂದ 60 ಫೂಟ್ ಬಂಡ ಇದು ನಾಲ ಮಾಡ್ತಾರೆ. ಅದೇ ಮಣ್ಣು ತೆಗೆದು ಬಂಡ್ ಮಾಡ್ತಾರೆ. ಅಲ್ಲಿ ಬಂಕರ್ಸ್ ಇರ್ತಾವ, ಆ ಬಂಕರ್ಸ್ ಅಲ್ಲಿ ನಾವೆಲ್ಲರೂ ಅಡಿಗೆ ಕೂತಿರ್ತೀವಿ. ಅಲ್ಲಿಂದ ಏರ್ OP ಇರುತ್ತೆ, ಅಲ್ಲಿಂದ ನಾವು ರಾತ್ರಿ ನೈಟ್ ಬೈನಕ್ಯುಲರ್ಲಿ ನೋಡ್ಕೊಂಡು ಅವರ ಚಲನವಲನಗಳು ನೋಡ್ಕೊಂಡು ನಾವು ಮೂವ್ಮೆಂಟ್ ಮಾಡ್ತೇವೆ. ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದಂತ ಇದು ಮೂವಿಂಗ್ ಡ್ರಿಲ್ ಮಾಡ್ತಾ ಇದ್ದಾರೆ.
ಒಂದ್ ವೇಳೆ ಸರ್ ಈಗ ಏನಾದ್ರೂ ಯುದ್ಧ ಈಗ ಆರಂಭ ಆಯ್ತು, ನಿಮಗೂ ಕೂಡ ಮಾಜಿ ಸೈನಿಕರಾಗಿ ನಿಮಗೂ ಕೂಡ ಆರ್ಡರ್ ಬಂದ್ರೆ ಏನ್ ಮಾಡಿ?
ನಾವು ಹೋಗಕ್ಕೆ ರೆಡಿ ಇದೀವಿ ಸರ್, ರೆಡಿ ಇದೀವಿ.
ರೆಡಿ.
ನಮಗೆ DC ಆಫೀಸಿಂದ ಇನ್ಫಾರ್ಮೇಷನ್ ಸಿಗುತ್ತೆ. ನಾವೆಲ್ಲರೂ ಮಾಜಿ ಸೈನಿಕರಿಗೆ ಮೆಸೇಜ್ ಪಾಸ್ ಮಾಡ್ತೇವೆ. ಅವ್ರ ಕಂಪ್ಯೂಟರ್ಸ್ ಹಾಕೊಂಡು ಇಮಿಡಿಯೇಟ್ಲಿ ಫಲಾನ ಜಾಗಕ್ಕೆ ರೈಲ್ವೆ ಸ್ಟೇಷನ್ ಬರ್ಲಿಕ್ಕೆ ಹೇಳ್ತೇವೆ. ಅಲ್ಲಿ ಬಂದ ನಂತರ ಎಲ್ಲರೂ ಒಟ್ಟಿಗೆ ನಾವು ನಮ್ಮ ನಮ್ಮ ಫಾರ್ಮೇಷನ್ಗೆ ಹೋಗಿ ನಾವು ಇನ್ಫಾರ್ಮ್ ಮಾಡ್ತೇವೆ.
ಇವರೆಲ್ಲ ಮಾಜಿ ಸೈನಿಕರಾದ್ರೂ ಕೂಡ ಇವತ್ತಿಗೆ ಏನಾದ್ರೂ ಯುದ್ಧಕ್ಕೆ ಕರೆ ಬಂದ್ರೆ ನಾವು ಹೋಗೋದಕ್ಕೆ ಸಿದ್ಧವಾಗಿದ್ದೇವೆ ಅಂತ ಹೇಳಿ ಬಹಳಷ್ಟು ಉತ್ಸಾಹದಲ್ಲಿದ್ದಾರೆ.
ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ! ನಾವೆಲ್ಲ ಸೇನೆ ಯುದ್ಧಕ್ಕೆ ಹೋಗ್ಲಿಕ್ಕೆ ರೆಡಿ ಇದ್ದೇವೆ. ಸೇನೆ ಯುದ್ಧಕ್ಕೆ ಹೋಗ್ಲಿಕ್ಕೆ ರೆಡಿ ಇದ್ದೇವೆ. ಆಪರೇಷನ್ ಸಿಂಧೂರ್ಕೆ, ಆಪರೇಷನ್ ಸಿಂಧೂರ್ಕೆ, ಆಪರೇಷನ್ ಸಿಂಧೂರ್ಕೆ!
ಇದ್ರ ಜೊತೆಗೆ ಯುದ್ಧ ಆರಂಭ ಆಗೋಕ್ಕಿಂತ ಮುಂಚೆ ಯಾವ ರೀತಿಯಾದಂಥ ಸುರಕ್ಷಿತ ಕ್ರಮಗಳನ್ನು ಕೈಗೊಳ್ಳಬೇಕು ಮತ್ತು ನ್ಯೂಕ್ಲಿಯರ್ ಬಾಂಬ್ ಅಟ್ಯಾಕ್ ಆದರೆ ಅಥವಾ ಬೇರೆ ಬೇರೆ ದಾಳಿಗಳಾದಾಗ ಯಾವ ರೀತಿಯಲ್ಲಿ ಸಾರ್ವಜನಿಕರು ಎಚ್ಚರಿಕೆಯಿಂದ ಇರಬೇಕು ಅಂತೇಳಿ ಬಹಳಷ್ಟು ಮಾಹಿತಿಗಳನ್ನು ನಮ್ಮ ಮುಧೋಳದ Run TV studio ಆವರಣಕ್ಕೆ ಬಂದು ಮಾಜಿ ಸೈನಿಕರು ಬಹಳಷ್ಟು ನಮಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅವರ ಉತ್ಸಾಹ ಪ್ರತಿಯೊಬ್ಬ ಭಾರತೀಯನಿಗೂ ಕೂಡ ಬೇಕೇ ಬೇಕಾಗುತ್ತೆ. ಕ್ಯಾಮ್ರಾ ಪರ್ಸನ್ ಪ್ರಜ್ವಲ್ ಪೂಜಾರ್ ಜೊತೆ Mahantesh Hiremath, Run TV News, Mudhol.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.